ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬಾ ಚಾಲ್ತಿಯಲ್ಲಿರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿವೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭಾವಿಸಿದವರು ಅದನ್ನು ಚೆನ್ನಾಗಿ ಬಲ್ಲರು. ಅದೇ ರೀತಿ ರಾಜಕೀಯ ಪಡಸಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನಸೇವಕ, ಒಂದು ಜನನಾಯಕ. ಒಂದು ಜನನಾಯಕ ರೂಪುಗೊಳ್ಳೋದರ ಹಿಂದೆ ಅವರ ಅನೇಕ ಹೋರಾಟ, ಸಮಾಜಪರ ಬದ್ಧತೆ, ಸಮಾಜಪರ ಕಾಳಜಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತದೆ. ಅಂತ ಒಂದು ಹೋರಾಟಗಾರರನ್ನ, ಅಂತ ಒಂದು ನಾಯಕರನ್ನ ಪ್ರತಿ ಬಾರಿಯಂತೆ ಈ ಬಾರಿಯೂ ತಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಇವತ್ತಿನ ನಮ್ಮ ವಿಶೇಷ ಸಂದರ್ಶನದಲ್ಲಿ ಕಲಬುರಗಿ ಜಿಲ್ಲೆ ದಲಿತ ಸೇನೆ ಕಲಬುರಗಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಮಾಜಿ ಕಲಬುರಗಿ ದಲಿತ ಸೇನೆಯ ಅಧ್ಯಕ್ಷರು, ಸುಮಾರು ಒಂದು ಹದಿನೈದು ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಈ ಭಾಗದಲ್ಲಿ ನಿರಂತರ ಜನಪರ ಕಾಳಜಿಯೊಂದಿಗೆ ಸೇವೆಯನ್ನು ಮಾಡ್ತಾ ಇರುವಂತಹ Manjunath Bhandari ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ.
ನಮಸ್ಕಾರ ಸರ್, ಜೈ ಭೀಮ್.
ಜೈ ಭೀಮ್. ಸರ್, ಮೊದಲನೇದಾಗಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನನ್ನ ಹೆಸರು ಮಂಜುನಾಥ್ ಶಿವಲಿಂಗಪ್ಪ ಭಂಡಾರಿ ಅಂತೇಳಿ. ನಾನು ಇರೋದು ಗುಲ್ಬರ್ಗ ತಾಲೂಕಿನ ಜಫ್ರಾಬಾದ್ ಗ್ರಾಮದಲ್ಲಿ, ಅತಿ ಒಂದು ಸಣ್ಣ ಹಳ್ಳಿಯಲ್ಲಿ ನಾವು ಹುಟ್ಟು ಬಂದದ್ದು. ಸುಮಾರು ವರ್ಷಗಳಿಂದ ಎರಡು ಸಾವಿರ ಹತ್ತು ಹನ್ನೊಂದರಿಂದ ಈ ಒಂದು ದಲಿತ ಸೇನೆಯಲ್ಲಿ ಒಂದು ತಾಲೂಕಾ ಖಜಾಂಚಿ ಮುಖಾಂತರ ಮತ್ತು ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಮುಖಾಂತರ ಮತ್ತು ದಲಿತ ಸೇನೆಯ ಒಂದು ತಾಲೂಕಾ ಅಧ್ಯಕ್ಷರ ಮುಖಾಂತರ ಮತ್ತು ದಲಿತ ಸೇನೆಯ ಈಗಿನ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಈ ಒಂದು ಸಂಘಟನೆಗೆ ತಾವು ಬರಬೇಕಾದ್ರೆ ಮುಖ್ಯವಾಗಿ ಏನು ಕಾರಣ ಮತ್ತು ಏನ್ ಪ್ರೇರಣೆ ತಮ್ಗೆ, ಯಾಕೆ ಇದನ್ನ ಆಯ್ಕೆ ಮಾಡ್ಕೊಂಡ್ರಿ?
ಈ ದಲಿತ ಸೇನೆನೇ ನನ್ನ ಯಾಕೆ ಆಯ್ಕೆ ಮಾಡಿ, ಸುಮಾರು ಸಂಘಟನೆಗಳು ಈ ರಾಜ್ಯದಲ್ಲಿ ಇದ್ದುವ ಮತ್ತು ಗುಲ್ಬರ್ಗದಲ್ಲಿ ಸುಮಾರು ನೂರಾರು ಸಂಘಟನೆಗಳು, ಸುಮಾರು ಎರಡರಿಂದ ಎರಡೂವರೆ ವರ್ಷ ಸಂಘಟನೆಗಳು ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಇದ್ದುವು. ಆದರೆ ಇವತ್ತು ಒಬ್ಬ ದಕ್ಷ ಹೋರಾಟಗಾರ ಈ ರಾಜ್ಯದಲ್ಲಿ ಬಡವರ ಬಗ್ಗೆ ಆಗಿರ್ಬೋದು, ಶೋಷಿತರ ಬಗ್ಗೆ ಆಗಿರ್ಬೋದು, ಅಲ್ಪಸಂಖ್ಯಾತರ ಬಗ್ಗೆ ಆಗಿರ್ಬೋದು, ಅಂಥವನ್ನು ಕಾಳಜಿಯನ್ನು ಇಟ್ಕೊಂಡು ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಇವತ್ತು ಹೋರಾಟ ಮಾಡ್ತಿರುವ ಹನುಮಂತ ಯಲಸಂಗಿ ಸಾಹೇಬರ ಒಂದು ಹೋರಾಟವನ್ನು ನೋಡಿ ಇವತ್ತು ನಾನು ದಲಿತ ಸೇನೆಗೆ ಸೇರ್ಪಡೆಯಾಗಿದ್ದು.
ಖಂಡಿತ ಸರ್. ಸರ್, ಈ ಸಂಘಟನೆಯಲ್ಲಿ, ಈ ಸಾಮಾಜಿಕ ಜೀವನದಲ್ಲಿ ತಮಗೆ ಒಬ್ರು ಮಾರ್ಗದರ್ಶಕರು, ತಮ್ಮ ರಾಜಕೀಯ ಹಾಗೂ ಸಾಮಾಜಿಕ ಜೀವನದ ಒಬ್ರು ಗುರುಗಳು ಅಂತೇಳಿ ಯಾರನ್ನ ಭಾವಿಸ್ತಿರ್ತಾವೆ?
ಇವತ್ತು ನನ್ನ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಕಾರ್ಯಕ್ರಮದಲ್ಲಿ ಹೇಳ್ತೀನಿ, ನನ್ನ ತಂದೆಯ ಒಂದು ಸ್ವರೂಪ ಹನುಮಂತ ಯಲಸಂಗಿ ಸಾಹೇಬರು ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಹ್ಮ್.
ಇವತ್ತು ಈ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಹೇಗೆ ಹೋರಾಟ ಮಾಡಬೇಕು, ನಾವು ಯಾವ ರೀತಿ ಮಾತನಾಡಬೇಕು ಇವತ್ತು ಕಲಿಸ್ಕೊಟ್ಟವರು ಇವತ್ತು ಹನುಮಂತ ಯಲಸಂಗಿ ಸಾಹೇಬರು.
ಆ, ಖಂಡಿತ ಸರ್. ಸರ್, ಈಗ ಈಗ ತಾವು ಸಂಘಟನೆ ಜೊತೆ ಜೊತೆಗೆ ಯಾವಾಗಾದ್ರೂ ಚುನಾವಣೆ ಸ್ಪರ್ಧೆಗಳು ಈ ರೀತಿ ಏನಾದ್ರೂ ಮಾಡಿದ್ರ ಅಥವಾ ಮುಂದಿನ ದಿನಗಳಲ್ಲಿ ಮಾಡ್ಬೇಕಂತ ಏನಾದ್ರೂ ತಮ್ಗೆ ಆಸಕ್ತಿ ಇದೆ ಹೇಗೆ ಸರ್?
ಈಗ ನಾವು ಹಿಂದಂತೂ ಯಾವುದೂ ಚುನಾವಣೆಯಲ್ಲಿ ಭಾಗವಹಿಸಲ್ಲ.
ಹ್ಮ್ ಹ್ಮ್
ಈಗ ಮುಂಬರುವ ದಿನಗಳಲ್ಲಿ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ನಾವು ಕೂಡ ಪಾರ್ಟಿಸಿಪೇಟ್ ಮಾಡ್ತೀವಿ, ಭಾಗವಹಿಸ್ತೀವಿ.
ಹ್ಮ್ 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 ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕರೆ ಮಾಡ್ಬೇಕಂತ ಇದೆ
ಸಿಕ್ಕರೆ ಮಾಡ್ತೀನಿ ನಾನು ಹಂಡ್ರೆಡ್ ಪರ್ಸೆಂಟ್.
ಸರ್. ಈಗ ಈ ರಾಜಕೀಯಕ್ಕೂ ಮತ್ತೆ ಈ ಸಂಘಟನೆಗೂ ಇರುವಂತ ವ್ಯತ್ಯಾಸ ನಿಮ್ ಪ್ರಕಾರ ಏನ್ ಸರ್? ಏನ್ ಹೇಳಲು ಇಷ್ಟಪಡ್ತೀರಿ?
ಈ ರಾಜಕೀಯನೇ ಬೇರೆ ಮತ್ತು ಸಂಘಟನೆನೇ ಬೇರೆ.
ಹ್ಮ್ ಹ್ಮ್
ರಾಜಕೀಯ ಮತ್ತು ಸಂಘಟನೆಗೆ ಎರಡು ಹಾವು ಮತ್ತು ಮುಂಸಿದ್ದಾಗ, ರಾಜಕೀಯನೇ ಬೇರೆ, ಸಂಘಟನೆನೇ ಬೇರೆ.
ಹ್ಮ್ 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 ತಾವು ಒಂದು ತಾಲೂಕಾ ಅಧ್ಯಕ್ಷರಾಗಿ, ದಲಿತ ಸೇನೆಯ ಜಿಲ್ಲಾ ಅಧ್ಯಕ್ಷರಾಗಿ ತಮ್ಮ ಸಂಘಟನೆಯನ್ನ ಬಲಪಡಿಸುವ ನಿಟ್ಟಿನಲ್ಲಿ, ಸಮಾಜದಲ್ಲಿ ಒಂದು ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಯಾವೆಲ್ಲ ಒಂದು ಮುಂಚೂಣಿಯಲ್ಲಿ ತಾವು ತಮ್ಮ ನೇತೃತ್ವದಲ್ಲಿ ಇಲ್ಲಿವರೆಗೆ ಹೋರಾಟಗಳನ್ನ ಮಾಡಿದ್ರಿ ತಾವು?
ಗುಲ್ಬರ್ಗ ಜಿಲ್ಲೆಯಲ್ಲಿ ಆಳಂದ್ ತಾಲೂಕು ಆಗಿರ್ಬೋದು, ಅಫ್ಜಲ್ಪುರ್ ತಾಲೂಕು ಆಗಿರ್ಬೋದು, ಮತ್ತು ಎಲ್ಲ ಒಂದು ತಾಲೂಕುಗಳಲ್ಲಿ ಇವತ್ತು ಸ್ಮಶಾನ ಭೂಮಿ, ನಮ್ಮ ದಲಿತರಿಗೆ ಸ್ಮಶಾನ ಭೂಮಿ ಕೂಡ ಇದ್ದಿದ್ದಿಲ್ಲ.
ಹ್ಮ್
ಅದ್ರ ಬಗ್ಗೆ ನಾವು ಹೋರಾಟ ಮಾಡಿ ಸ್ಮಶಾನ ಭೂಮಿ ಇಸ್ಕೊಟ್ಟಿದ್ವಿ ಜನರಿಗೆ.
ಹ್ಮ್
ಮತ್ತು ದಲಿತರಿಗೆ ಅನ್ಯಾಯ ಆದ್ರಪ್ಪ ಅಂತಂದರೆ ಗುಲ್ಬರ್ಗ ಜಿಲ್ಲಾ ಅನ್ನು ಡಿ ಸಿ ಕಚೇರಿ ಮುಂದೆ ಹೆಣ ಇಟ್ಟು ಆ ಒಂದು ಜನರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತಾ ಇದ್ವಿ,
ಹ್ಮ್ ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ
ಮಾಡಿದ್ವಿ. ಸುಮಾರು ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದೀವಿ.
ಸರ್. ಈಗ ಅದ್ರ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಿದ್ಧಾಂತ, ಯಾವುದೇ ಒಬ್ಬ ವ್ಯಕ್ತಿ ಶಿಕ್ಷಣದಿಂದ ಜೀವನದಲ್ಲಿ ಮುಂದುವರಿಯಬರು ಅನ್ನೋದು ಒಂದು ಅವ್ರ ಸಂಕಲ್ಪ. ಈ ಸಂಘಟನೆ ಮುಖಾಂತರ ಬಡ ವಿದ್ಯಾರ್ಥಿಗಳಿಗೆ ಒಂದು ಆ ಮುಖ್ಯವಾಹಿನಿಗೆ ತರುವಂತ ಕೆಲಸ ಮತ್ತೆ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹ ಮಾಡುವಂತ ಕೆಲಸ, ಈ ರೀತಿ ಏನಾದ್ರೂ ಕೆಲಸಗಳು ತಾವು ಮಾಡಿದ್ರಿ?
ಇವತ್ತು ದಲಿತ ಸೇನೆ, ಇವತ್ತು ಎಷ್ಟೋ ಮಕ್ಕಳು ಇವತ್ತು ದಲಿತ ಸೇನೆ ಸಂಘಟನೆ ಹೆಸರ ಮೇಲೆ ಹಾಸ್ಟೆಲ್ನಲ್ಲಿ ಇದ್ದರು.
ಹ್ಮ್
ಇವತ್ತು ರಾಜ್ಯಾಧ್ಯಕ್ಷರು ಒಂದು ಹೆಸರ ಮೇಲೆ ಇವತ್ತು ಎಲ್ಲ ಜಿಲ್ಲೆ ಆಗಿರ್ಬೋದು ಮತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಾಗಿರ್ಬೋದು, ಎಲ್ಲ ಕಡೆ ಇವತ್ತು ದಲಿತ ಸೇನೆ ಎಲ್ಲೇ ಅವು ಕೆಲವು ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಹಾಸ್ಟೆಲ್ ಅಡ್ಮಿಷನ್ ಇಲ್ಲ.
ಹ್ಮ್
ಇವತ್ತು ದಲಿತ ಸೇನೆ ಬಲ್ಲಿ, ದಲಿತ ಸೇನೆ ಹೋರಾಟಗಾರರ ಬಲ್ಲಿ, ಹನುಮಂತ ಯಲಸಂಗಿ ಸಾಹೇಬ್ರ ಬಲ್ಲಿ ಮತ್ತು Manjunath Bhandari ಅವ್ರ ಬಲ್ಲಿ ಹೋದ್ರೆ ನಮಗೆ ಹಾಸ್ಟೆಲ್ ಆಗ್ತದೆ ಅಂತ ಹೇಳಿ ಜನರಿಗೆ ಒಂದು ಭರವಸೆ ಅದ, ಮಕ್ಕಳಿಗೆ ಒಂದು ಭರವಸೆ ಅದ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಜನರು ನಮ್ಮ ಹತ್ರ ಬರ್ತಾವ. ಇವತ್ತು ಎಮ್ ಎಲ್ ಎಗಳು ಒಂದು ಹಾಸ್ಟೆಲ್ ಅಡ್ಮಿಷನ್ ಮಾಡೋದಾಗಿಲ್ಲ. ಇವತ್ತು ನಾವು ಎಷ್ಟೋ ಮಕ್ಕಳಿಗೆ ಹಾಸ್ಟೆಲ್ ಅಡ್ಮಿಷನ್ ಮಾಡಿಸಿದ್ದೀವಿ.
ಹ್ಮ್.
ಈ ರೀತಿ ಕೆಲಸ ಕಾರ್ಯಗಳು ಕೂಡ ಮಾಡ್ತಾ ಇದ್ದಾರೆ.
ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ.
ಈ ದಲಿತ ಸೇನೆಯ ಮುಖ್ಯ ಉದ್ದೇಶ ಏನು ಸರ್?
ದಲಿತ ಸೇನೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಇದು ಹತ್ತೊಂಬತ್ತು ನೂರ ಎಂಬತ್ತೆರಡು ಮತ್ತು ಎಂಬತ್ತ ಮೂರರಲ್ಲಿ ಏನು ಸಂಸ್ಥಾಪಕರು ಸಂಘಟನೆಯ ಅಧ್ಯಕ್ಷರಾಗಿರುವಂಥ ರಾಮ್ವಿಲಾಸ್ ಪಾಸ್ವಾನ್ಜಿರವರು ಒಂದು ದಲಿತರ ಮೇಲೆ ಅನ್ಯಾಯ ಆಗ್ತದಪ್ಪ ಆಗ್ತಾ ಇದೆ ಅಂತ ಹೇಳಿ, ದಲಿತರ ಮೇಲೆ ಅಲ್ಪಸಂಖ್ಯಾತರ ಮೇಲೆ ಅನ್ಯಾಯ ಆಗ್ತದೆ ಅಂತ ಹೇಳಿ ಆಗಿನ ಕಾಲದಲ್ಲಿ ಅವರು ಒಂದು ಎಜುಕೆ ಇದು ಏನು ಶಿಕ್ಷಣ ಪಡೆಯುವಂಥ ಟೈಮ್ನಲ್ಲಿ ಕೆಲವು ಘಟನೆಗಳು ಅವ್ರ ಮುಂದೆ ಬಂದುದಿತ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಾವು ಏನಾದರೂ ರಾಜಕೀಯ ಜೊತೆಗೆ ಸಂಘಟನೆಯನ್ನು ಮಾಡಿದ್ದಾರೆ ರಾಮ್ವಿಲಾಸ್ ಪಾಸ್ವಾನ್ಜಿ. ಇವತ್ತು ಸುಮಾರು ನಾಯಕರು ರಾಜಕೀಯದಲ್ಲಿ ಅಷ್ಟೇ ಇದ್ದಾರೆ, ರಾಜಕೀಯಕ್ಕಷ್ಟೇ ಸೀಮಿತವಾಗಿದ್ದಾರೆ. ಇವತ್ತು ರಾಮ್ವಿಲಾಸ್ ಪಾಸ್ವಾನ್ಜಿರವರು ದಲಿತ ಸೇನೆ ಅಂತ ಹೇಳಿ ಒಂದು ಸಂಘಟನೆಯನ್ನು ಕಟ್ಟಿದ್ದಾರೆ ಇವತ್ತು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ.
ಹ್ಮ್ ಹ್ಮ್
ಇವತ್ತು ಸುಮಾರು ನಲವತ್ತ್ಮೂರು ನಲವತ್ನಾಲ್ಕು ವರ್ಷಗಳು ಆಯಿತು. ಇವತ್ತು ಈ ರಾಜ್ಯದಲ್ಲಿ ಹನುಮಂತ ಯಲಸಂಗಿ ಸಾಹೇಬರು ಒಂದು ಹೋರಾಟವನ್ನು ಇಡೀ ಒಂದು ಇಲ್ಲಿ ಒಂದು ಕೂಗನ್ನು ಹಾಕಿದ್ರಪ್ಪ ಅಂತಂದ್ರೆ ದಿಲ್ಲಿವರೆಗೆ ಕೇಳಿಸುವಂಥ ಕೆಲಸ ಇವತ್ತು ಈ ಕರ್ನಾಟಕದ ರಾಜ್ಯದಲ್ಲಿ ಹನುಮಂತ ಯಲಸಂಗಿ ಸಾಹೇಬರ ಒಂದು ನೇತೃತ್ವದಲ್ಲಿ ಸಂಘಟನೆ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಇದೆ.
ಸರ್, ಈಗ ಸಂಘಟನೆ ಅಂತ ಬಂದಾಗ ಪ್ರತಿಯೊಂದು ಸಮಾಜವನ್ನು ಒಗ್ಗೂಡಿಸ್ಕೊಂಡು ಎಲ್ಲ ಸಮಾಜ ಜೊತೆಗೆ ಒಂದು ಪರಸ್ಪರ ಸಂಬಂಧವನ್ನು ಇಟ್ಕೊಂಡು ಈ ರೀತಿ ಹೋಗೋದು ಸೂಕ್ತ ಅಂತ ತಮ್ಗನ್ಸತ್ತೆ, ಅಥವಾ ಸ್ಪೆಸಿಫಿಕ್ ಆಗಿ ಒಂದೇ ಆ ಸಮುದಾಯದ ಮುಖಂಡರಾಗಿ ಮುಂದುವರಿಯೋದು ಯಾವ ರೀತಿ ಮಾಡ್ತಾರೆ?
ದಲಿತ ಸೇನೆ ಅಂತಂದ್ರೆ ಇದು ಒಂದೇ ಕಮ್ಯುನಿಟಿಗೆ ಸಂಬಂಧಪಟ್ಟಂಥ ಸಂಘಟನೆ ಅಲ್ಲ. ಇವತ್ತು ನಮ್ಮ ಸಂಘಟನೆಯಲ್ಲಿ ಬ್ರಾಹ್ಮಣ್ಸ್ ಇದ್ದಾರೆ, ಲಿಂಗಾಯತರಿದ್ದಾರೆ, ಮುಸ್ಲಿಮರು ಹೆಚ್ಚಿಗಿದ್ದಾರೆ.
ಹ್ಮ್
ದಲಿತರಿಗಿಂತ ಹೆಚ್ಚಿಗೆ ಮುಸ್ಲಿಮರು ನಮ್ಮ ಸಂಘಟನೆಯಲ್ಲಿ ಇದ್ದಿದ್ದು.
ಹ್ಮ್
ಇವತ್ತು ದಲಿತರಿದ್ದಾರೆ, ಎಲ್ಲ ಜನರು ಇವತ್ತು ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ರು.
ಹ್ಮ್
ಇದು ಬರೀ ಒಂದು ಸಂಘಟನೆಗೆ, ಬರೀ ಒಂದು ಜಾತಿಗೆ ಸೀಮಿತವಾದಂಥ ಸಂಘಟನೆ ಅಲ್ಲ. ತಾವು ನೋಡ್ತಾ ಇದ್ದಿರ್ಬೋದು, ನೋಡ್ತಾ ಇರ್ಬೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರತಿನಿತ್ಯ ದಲಿತ ಸೇನೆ ಕಾರ್ಯಕರ್ತರು ಎಲ್ಲಂದ್ರೆ ಒಂದು ಒಂದು ತಾಲೂಕಿನಲ್ಲಿ ಒಂದಾದ್ರೂ ಹೋರಾಟ ಪ್ರತಿನಿತ್ಯ ಆಗ್ತಿರ್ತದೆ.
ಹ್ಮ್ ಹ್ಮ್ ಡೈಲಿ ಬೇಸಿಸ್ ಮೇಲೆ ಆಗ್ತಾ ಇರ್ತದೆ.
ಡೈಲಿ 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 ಆಗ್ತದೆ
ಸರ್, ಈಗ ಈ ರೀತಿ ಒಂದು ಹೋರಾಟಗಳಲ್ಲಿ ಯಾವಾಗಾದ್ರೂ ಅನ್ಸಿತ್ತ ತಮ್ಗೆ, ಯಾಕಪ್ಪ ಇದ್ರಲ್ಲಿ ಬಂದ್ವಿ ನಾವು, ಏನಾದ್ರೂ ಒಂದು ಆ ನಮ್ಮ ನಮ್ಮ ಪಾಲಿಗೆ ನಾವು ಇರಬೇಕು, ಯಾಕಂತಂದ್ರೆ ಯಾವುದೇ ಒಂದು ಹೋರಾಟ, ಯಾವುದೇ ಒಂದು ರಾಜಕೀಯ ಆರೋಪ ಪ್ರತ್ಯಾರೋಪ ಸಹಜವಾಗಿ ಇರುವಂತದ್ದು, ಅದನ್ನ ಯಾವ ದೃಷ್ಟಿಕೋನದಿಂದ ತಾವು ನೋಡ್ತೀರಿ?
ಇರ್ತವೆ. ಜನರು ಅವರವ್ರ ದೃಷ್ಟಿಯಲ್ಲಿ ಬೇರೆ ಬೇರೆ ಥರ ನೋಡ್ತಿರ್ತಾರೆ. ಅದು ನೋಡ್ಲಿ, ಅದಕ್ಕೆ ನಮಗೇನು ಸಂಬಂಧ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ನ್ಯಾಯದ ಪರವಾಗಿ ನಾವು ಹೋರಾಟ ಮಾಡ್ತೀವಿ, ಅನ್ಯಾಯದ ವಿರುದ್ಧ ಇವತ್ತು ದಲಿತ ಸೇನೆ ಹೋರಾಟ ಮಾಡ್ತೀವಿ.
ಹ್ಮ್ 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 ಹ್ಮ್
ಇವತ್ತು ಪೊಲೀಸರಿಗೆ ಇನ್ಫಾರ್ಮೇಶನ್ ಇರೋದಿಲ್ಲ, ಏನೋ ದಲಿತ ಸೇನೆ ಕಾರ್ಯಕರ್ತರಿಗೆ ಇನ್ಫಾರ್ಮೇಶನ್ ಇರುತ್ತೆ.
ಹ್ಮ್
ಅಷ್ಟು ಒಂದು ಸಂಘಟನೆ ವೈಡ್ ಆಗಿದೆ.
ಹಾ ಹಾ ಸರ್, ಅದೇ ರೀತಿ ತಾವು ಹೇಳಿದ್ರಿ, ಈಗ ಮುಂದಿನ ದಿನಗಳಲ್ಲಿ ತಾವು ಕೂಡ ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಅವಕಾಶ ಸಿಕ್ಕರೆ ತಾವು ಕೂಡ ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತೀನಿ ಅನ್ನೋ ಮಾತನ್ನ ಹೇಳಿದ್ರಿ. ಅದರದ್ದು ತಯಾರಿ ಯಾವ ರೀತಿ ಮತ್ತೆ ಅಲ್ಲಿ ಕ್ಷೇತ್ರದ ಜನರ ಜೊತೆ ಯಾವ ರೀತಿ ಒಡನಾಟವನ್ನು ಬೆಳೆಸ್ಕೊಂಡಿದ್ರಿ ತಾವು?
ನಾವು ಇಲ್ಲೇ ಹುಟ್ಟಿದ್ದು.
ಹ್ಮ್
ಮತ್ತು ಸರ್ಕ ಈಗ ನಮ್ಮದು ಪಟ್ನಾ ಸರ್ಕಲ್ ಬರ್ತದೆ, ಮತ್ತು ಈಗ ಅದು ಚೇಂಜ್ ಚೇಂಜ್ ಆಗಿ ಜಾಫರಾಬಾದ್ ಸರ್ಕಲ್ ಆಗಿದೆ.
ಹ್ಮ್ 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 ಹ್ಮ್
ನಾವಿರುವಂಥ ಊರೇ ಒಂದು ಸರ್ಕಲ್ ಆಗಿದೆ. ಇವತ್ತು ಎಲ್ಲ ಜನರ ಜೊತೆ ನಾವು ಒಳ್ಳೆ ಒಡನಾಟ ಇಟ್ಕೊಂಡಿದ್ದೀವಿ ಮತ್ತು ಎಲ್ಲ ಜನರ ಕೆಲಸಗಳನ್ನು ಕೂಡ ನಾವು ಮಾಡಿದ್ದೀವಿ.
ಹ್ಮ್
ಅದಕ್ಕೆ ಜನರು ನಮಗೆ ಸಂಪೂರ್ಣ ಬೆಂಬಲವನ್ನು ನೋಡ್ತಾರೆ ಅಂತ ಹೇಳಿ ಒಂದು ಭರವಸೆ ಕೂಡ ನಮ್ಗೆ ಇದ್ದುದು.
ಆ, ಒಂದ್ ವೇಳೆ ಅವಕಾಶ ಸಿಕ್ಕರೆ ಆ ಕ್ಷೇತ್ರದಿಂದ ಹಂಡ್ರೆಡ್ ಪರ್ಸೆಂಟ್ ಸ್ಪರ್ಧೆ ಮಾಡ್ಬೇಕು ಅನ್ನೋದು ಒಂದು ಅಭಿಲಾಷೆ ಇದೆ ಸರ್?
ಇದೆ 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 ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಮ್ ಹಾ. ಈಗ ಒಂದು ಈಗ ತಾವು ಯಾವುದೇ ರೀತಿ ರಾಜಕೀಯವಾಗಿ ಅಧಿಕಾರದಲ್ಲಿಲ್ಲ, ತಮ್ಮ ಒಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಏನೆಲ್ಲ ಒಂದು ಜನರಿಗೆ ಸಹಾಯ ಸಹಕಾರಗಳನ್ನು ತಾವು ಮಾಡಿದ್ರಿ ತಾವು ಒಂದು ಹೋರಾಟಗಳ ಮುಖಾಂತರ ಸಮಾಜ ಸೇವಕರಾಗಿ?
ಅದೇ ನಾನು ಹೇಳ್ದಲ್ಲ, ಈಗ ಸ್ಮಶಾನ ಭೂಮಿ ಆಗಿರ್ಬೋದು, ಮತ್ತು ಬೇರೆ ಬೇರೆ ಕೆಲಸಗಳು ಜನರು ಇವತ್ತು ಎಮ್ ಎಲ್ ಎ ಅವರು ಮಾಡ್ಲಿಕ್ಕಾಗೋ ಕೆಲಸ ಇವತ್ತು ದಲಿತ ಸೇನೆದ ಕಾರ್ಯಕರ್ತರು ನಾವು ಮಾಡ್ತೀವಿ.
ಹ್ಮ್ ಹ್ಮ್ ಓ, ಅದರ ಮುಖಾಂತರ ಸಂಘಟನೆ ಮುಖಾಂತರ
ಅದರ ಸಂಘಟನೆ ಮುಖಾಂತರ. ಇವತ್ತು ರಾಜಕೀಯಕ್ಕೆ ಒಂದು ಶಕ್ತಿ ಇರ್ಬೋದು, ಅದ್ರ ಸಂಘಟನೆ ಅದಕ್ಕಿಂತ ಒಂದು ದೊಡ್ಡ ಶಕ್ತಿ ಸಂಘಟನೆಗೆ ಇದ್ದಿದೆ.
ಸಂಘಟನೆ ಸರ್, ಈಗ ಈ ಒಂದು ಯುವಕರಿಗೆ, ಈಗಿನ ಯುವಕರು ಯಾರು ಒಂದು ಆ, ಒಂದು ಕೆಟ್ಟ ಚಟಗಳಿಗೆ ಹೋಗ್ತಾ ಇದ್ದಾರೆ, ಬಲಿ ಆಗ್ತಾ ಇದ್ದಾರೆ ಅಂತ ಯುವಕರಿಗೆ ಅವರಿಗೂ ಕೂಡ ಒಂದು ಸಂಘಟನೆಯಲ್ಲಿ ತಂದು ಮುಖ್ಯವಾಹಿನಿಗೆ ತರುವಂತ ಕೆಲಸ, ಈ ರೀತಿ ಏನಾದರೂ ಯುವಕರಿಗೆ ಆ, ಮನವೊಲಿಸಿ ಈ ರೀತಿ ತರುವಂತ ಒಂದು ಉದಾಹರಣೆಗಳು ತಮ್ಮ ಕಡೆ ಇದೆಯಾ?
ಇವತ್ತು ಎಷ್ಟೋ ಜನರು
ಹ್ಮ್
ನಮ್ಮ ಸಂಘಟನೆಯಲ್ಲಿ ಮೊದಲು ಏನೋ ಇದ್ದಿದ್ರು, ಆದರೆ ನಮ್ಮ ಸಂಘಟನೆ ಬಂದು ಅವೆಲ್ಲ ಚಟಗಳು ಬಿಟ್ಟುಬಿಟ್ಟಿದ್ದಾರೆ.
ಹ್ಮ್ ಹಾ
ಒಳ್ಳೆಯವರಾಗಿ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸುಮಾರು ಜನರಿದ್ದಾರೆ.
ಹಾ ಹಾ ಹ್ಮ್ ಹ್ಮ್ ಈಗ ಯಾವುದೇ ಒಬ್ಬ ಮಹಿಳೆಯರಿಗೆ ಅನ್ಯಾಯ ಆದಾಗ, ಯಾವುದೇ ಒಬ್ಬ ಯಾರಾದರೂ ತಮಗೆ ಒಂದು ತೊಂದರೆಗಳನ್ನು ಹೇಳ್ಕೊಂಡು ಬಂದಾಗ ಅವರಿಗೆ ತಕ್ಷಣ ಸ್ಪಂದಿಸಿ ಅವರಿಗೆ ಸಹಾಯ ಮಾಡುವಂತ ಒಂದು ಈ ರೀತಿ ಸಂಘಟನೆಯಿಂದ ಆಗ್ತಾ ಇದೆ ಕೆಲಸ ಕಾರ್ಯಗಳು.
ನೂರು ರೂಪಾಯಿ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್
ಇವತ್ತು ಜನರು ಎಷ್ಟೋ ಸಂಘಟನೆಗಳಿದ್ದಾವೆ, ಅದ್ರ ಹೆಸರು ಹೇಳಲಿಕ್ಕೆ ನಾನು ಬಯಸಲ್ಲ.
ಹ್ಮ್ ಹ್ಮ್
ಇವತ್ತು ಮಹಿಳೆಯರಿಗೆ ಅನ್ಯಾಯ ಆಗಿತ್ತುಪ್ಪ ಅಂದ್ರೆ, ಅತ್ಯಾಚಾರ ಆಗಿತ್ತಪ್ಪ ಅಂತಂದ್ರೆ ಮೊಟ್ಟ ಮೊದಲಿಗೆ ಬರೋದಂದ್ರೆ ಹನುಮಂತ ಸಂಘ ಸರ್.
ಹ್ಮ್
ಅವರು ವೃತ್ತಿಯಲ್ಲಿ ವಕೀಲರಾಗಿದ್ದಾರೆ ಮತ್ತು ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷರಿದ್ದಾರೆ.
ಹ್ಮ್ ಹ್ಮ್
ಇವತ್ತು ಎಲ್ಲೇ ಅನ್ಯಾಯ ಕಾಣ್ತಾರಪ್ಪ ಅಂತಂದ್ರೆ ದಲಿತ ಸೇನೆಯಲ್ಲಿ ಹೋಗಿ ಕೆಲಸ ಮಾಡುತ್ತಂತ ಹೇಳಿ ಜನರಿಗೆ ಅದೊಂದು ಭರವಸೆ ಅದ. ಇವ್ರ ಬಲ್ಲಿ ಹೋದ್ರೆ ನ್ಯಾಯ ಸಿಗ್ತಂತ ಹೇಳಿ ಜನರಿಗೆ ಒಂದು ಭರವಸೆ ಅದ ನಮ್ಮ ಮೇಲೆ.
ಹ್ಮ್ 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 ಸರ್, ಈಗ ನಾವು ಕಳೆದ ಹನ್ನೊಂದು ವರ್ಷಗಳಿಂದ ನಮ್ಮ politician India dot com social media ಎಲ್ಲ ಒಂದು ರಾಜಕೀಯವಾಗಿ ಮತ್ತು ರಾಜಕೀಯನ ಹೊರತುಪಡಿಸಿ ಹೋರಾಟಗಳಾಗಿರ್ಬೋದು, ಸಮಾಜದ ಮುಖಂಡರುಗಳಾಗಿರ್ಬೋದು, ಅವರ ಒಂದು ಸೇವೆಗಳನ್ನು ಗುರುತಿಸಿ ಸಾಮಾನ್ಯ ಜನರಿಗೆ ಮುಟ್ಟಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ. ನಮ್ಮ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಏನು ಹೇಳ್ತಾರೆ?
ಇವತ್ತೇನಪ್ಪ ಅಂತಂದ್ರೆ ಇವತ್ತು ನಾವು ಇಷ್ಟು ಬೆಳೀಲಿಕ್ಕೆ ಇವತ್ತು ಸೋಷಿಯಲ್ ಮೀಡಿಯಾ ಬಹಳಷ್ಟು ಕಾರಣವಾದ.
ಹ್ಮ್ ಹ್ಮ್
ಇವತ್ತು ಸೋಷಿಯಲ್ ಮೀಡಿಯಾಗಳು ಇವತ್ತು ನಾವು ಯಾವುದಾದ್ರೂ ಹೋರಾಟ ಮಾಡ್ತೀವಪ್ಪ ಅಂತಂದ್ರೆ ಅದು ಜನರಿಗೆ ತೋರಿಸುವಂಥ ಕೆಲಸ ಇವತ್ತು ಸೋಷಿಯಲ್ ಮೀಡಿಯಾ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ತಾವೇನು ನಮ್ಮ ಮನೆ ಬಾಗಿಲಿಗೆ ಬಂದು ಏನು politician India dot com ಏನು ಇವತ್ತು ತಾವು ಬಂದಿದ್ದೀರಿ, ಬಹಳಷ್ಟು ಖುಷಿ ಅನ್ನಿಸ್ತದೆ.
India dot ಹ್ಮ್
ಮತ್ತು ತಮಗೆ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ, ತಮಗೂ thank you ಹೇಳ್ತೀನಿ ನಾನು.
ತುಂಬಾ thanks sir. ಖಂಡಿತ ತಾವು ನೋಡಿದ್ರಲ್ಲ ವೀಕ್ಷಕರೇ, ದಲಿತ ಸೇನೆಯ ಕಲಬುರಗಿ ಜಿಲ್ಲಾ ಅಧ್ಯಕ್ಷರು ಮಾನ್ಯ ಮಂಜುನಾಥ್ ಭಂಡಾರಿ ಸರ್ ಇವರ ಮಾತುಗಳನ್ನ. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.